ಹಾಸನಾಂಬೆಯ ನೆಲೆಯೂರು, ಶಿಲ್ಪಕಲೆಯ ತವರೂರು.
ಹಾಸನದ ಇದೇ ನಗರದಲ್ಲಿರುವ ನಿರ್ಮಲ ಚಿತ್ರಕಲಾ ಮಹಾವಿದ್ಯಾಲಯವು ಕಳೆದ ನಲವತ್ತೆರಡು ವರ್ಷಗಳಿಂದ ಯಶಸ್ವಿಯಾಗಿ ನಡೆದುಕೊಂಡು ಬರುತ್ತಿದೆ.
ನಿಮಗೆ ಚಿತ್ರಕಲೆಯಲ್ಲಿ ಆಸಕ್ತಿ ಇದೆಯೇ?
ಪದವಿ ಕೋರ್ಸುಗಳಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ.
ವಿದ್ಯಾರ್ಹತೆ: ಎಸ್ಎಸ್ಎಲ್ಸಿ ಪಾಸಾದ ವಿದ್ಯಾರ್ಥಿಗಳಿಗೆ ಕಲಾ ಮೂಲ ಎರಡು ವರ್ಷದ ಕೋರ್ಸ್. ಈ ಕೋರ್ಸ್ ಮುಗಿದ ನಂತರ ಬಿವಿಎ ಪದವಿ ತರಗತಿಗಳಿಗೆ ಪ್ರವೇಶಕ್ಕೆ ಅರ್ಹರಾಗಿರುತ್ತಾರೆ.
ದ್ವಿತೀಯ ಪಿಯುಸಿ, ಡಿಪ್ಲೊಮಾ, ಐಟಿಐನಲ್ಲಿ ಪಾಸಾದ ವಿದ್ಯಾರ್ಥಿಗಳು B V A bachelor of visual arts ನಂತರ ವಿಪುಲವಾದ ಉದ್ಯೋಗಾವಕಾಶವಿದೆ. ಚಿತ್ರಕಲಾ ಶಿಕ್ಷಕರಾಗಿ ಸರ್ಕಾರಿ, ಅರೆ ಸರ್ಕಾರಿ, ಖಾಸಗಿ ಶಾಲೆಗಳಲ್ಲಿ, ಮುರಾರ್ಜಿ ವಸತಿ ಶಾಲೆಗಳು, ಕಿತ್ತೂರು ಚೆನ್ನಮ್ಮ ವಸತಿ ಶಾಲೆಗಳು, ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಸೇವೆ ಸಲ್ಲಿಸುವ ಅವಕಾಶವಿದೆ. ಅಲ್ಲದೆ ಚಿತ್ರಕಲಾವಿದರಾಗಿ ಜಾಹೀರಾತು ಕಂಪನಿಗಳಲ್ಲಿ ಉದ್ಯೋಗ ಮಾಡಲು ಅವಕಾಶವಿದೆ.
ನಮ್ಮ ಸಂಸ್ಥೆಯಲ್ಲಿ ನುರಿತ ಚಿತ್ರಕಲಾ ಉಪನ್ಯಾಸಕರಿಂದ ಬೋಧನೆ ಮತ್ತು ಅಭಯ್ ಸಂಸ್ಥೆ ಸಹಕಾರದಿಂದ ಡಿಜಿಟಲ್ ಚಿತ್ರಕಲಾ ತರಬೇತಿಯನ್ನು ಸಹ ನೀಡಲಾಗುತ್ತದೆ.
ಅರ್ಹ ವಿದ್ಯಾರ್ಥಿಗಳಿಗೆ ವಿವಿಧ ಇಲಾಖೆಗಳಿಂದ ಹಾಗೂ ಕರ್ನಾಟಕ ಲಲಿತಕಲಾ ಅಕಾಡೆಮಿಯಿಂದ ವಿದ್ಯಾರ್ಥಿ ವೇತನ ಸೌಲಭ್ಯವಿದೆ. ಇದರ ಜೊತೆಗೆ ಹಾಸ್ಟೆಲ್ ಮತ್ತು ಬಸ್ ಪಾಸ್ ಸೌಲಭ್ಯವಿದೆ. ನಿರ್ಮಲ ಚಿತ್ರಕಲಾ ಮಹಾವಿದ್ಯಾಲಯವು ಕನ್ನಡ ವಿಶ್ವವಿದ್ಯಾಲಯ ಹಂಪಿಯಿಂದ ಹಾಗೂ ಕಾಲೇಜು ಶಿಕ್ಷಣ ಇಲಾಖೆಯಿಂದ ಮಾನ್ಯತೆ ಪಡೆದಿದೆ.
ವಿಶೇಷ ಸೂಚನೆ: ಇಲ್ಲಿ ತರಬೇತಿ ಪಡೆದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ರಾಜ್ಯ ಮಟ್ಟದಲ್ಲಿ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಕಲಾವಿದರಾಗಿ ಹೆಸರನ್ನು ಪಡೆದಿರುತ್ತಾರೆ ಹಾಗೂ ಚಿತ್ರಕಲಾ ಶಿಕ್ಷಕರಾಗಿ ಅತ್ಯುತ್ತಮ ಜೀವನ ರೂಪಿಸಿಕೊಂಡಿದ್ದಾರೆ.
ಚಿತ್ರಕಲಾ ಪದವಿಯ ನಂತರ ಸ್ನಾತಕೋತ್ತರ ಪದವಿಯನ್ನು ಮಾಡುವ ಅವಕಾಶವಿದೆ. ಸಂಪರ್ಕಿಸಿ ಪ್ರಾಚಾರ್ಯರು, ನಿರ್ಮಲ ಚಿತ್ರಕಲಾ ಮಹಾವಿದ್ಯಾಲಯ, ಎರಡನೇ cross, Ramanakatte, Vidyanagar, Hassan.
Phone number nine double four eight double two zero eight five two ಮತ್ತು nine eight double four two six four eight three two ಹಾಗೂ nine double four eight six five two nine eight zero.
Nirmala Chitrakala Mahavidyalaya ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪದವಿ ಪ್ರವೇಶ ಪ್ರಾರಂಭವಾಗಿದೆ. ನಿರ್ಮಲ ಚಿತ್ರಕಲಾ ಮಹಾವಿದ್ಯಾಲಯವು ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಕನ್ನಡ ವಿಶ್ವವಿದ್ಯಾಲಯ ಹಂಪಿಯ ಸಂಯೋಜನೆ ಹೊಂದಿದೆ. ಕಾಲೇಜು ಶಿಕ್ಷಣ ಇಲಾಖೆಯಿಂದ ಅನುದಾನಕ್ಕೆ ಒಳಪಟ್ಟಿದೆ. Bachelor of Visual Art, S S L C, P U C, diploma, I T I, C B S E, any degree pass or fail ಆಗಿರುವವರು ಈ ಕಾಲೇಜಿಗೆ ದಾಖಲಾಗಬಹುದಾಗಿದೆ. ಎಸ್ಎಸ್ಎಲ್ಸಿ ಪಾಸಾದವರಿಂದ ಎರಡು ವರ್ಷದ ದೃಶ್ಯ ಕಲಾಮೂಲ ನಂತರ ಬಿವಿಎ ಪದವಿ ಪಡೆಯಬಹುದಾಗಿದೆ. ಉದ್ಯೋಗ ಅವಕಾಶಗಳು: ಚಿತ್ರಕಲಾ ಶಿಕ್ಷಕ, ಫ್ಯಾಷನ್ ಡಿಸೈನರ್, ದೃಶ್ಯ ಕಲಾವಿದ, ವ್ಯಂಗ್ಯ ಚಿತ್ರಕಾರ, ಇಂಟೀರಿಯರ್ ಮತ್ತು ಹೊರಾಂಗಣ ವಿನ್ಯಾಸಕರು. ಕಲಾವಿದರಾಗಿ ಸ್ವಯಂ ಉದ್ಯೋಗವನ್ನು ರೂಪಿಸಿಕೊಳ್ಳಲು ಪ್ರವೇಶ ಪಡೆಯಿರಿ.
ನಿರ್ಮಲ ಚಿತ್ರಕಲಾ ಮಹಾವಿದ್ಯಾಲಯ, ಸ್ಥಳ ರಾಮನಕಟ್ಟೆ, ಎರಡನೇ ಕ್ರಾಸ್, ವಿದ್ಯಾನಗರ, ಹಾಸನ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಫೋನ್ ನಂಬರ್ ಒಂಬತ್ತು ಎಂಟು ನಾಲ್ಕು ನಾಲ್ಕು ಎರಡು ಆರು ನಾಲ್ಕು ಎಂಟು ಮೂರು ಎರಡು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ಆರು ಐದು ಎರಡು ಒಂಬತ್ತು ಎಂಟು ಸೊನ್ನೆ.